ಮೂಡ ನನಗೆ ಕೊಟ್ಟಿರುವಂತಹ 14 ಸೈಟ್ಗಳನ್ನ ವಾಪಸ್ ಕೊಡ್ತೀನಿ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಶ್ರೀಮತಿ ಪಾರ್ವತಿಯವರು ಪತ್ರ ಬರೆದು ಘೋಷಣೆ ಮಾಡಿದ್ದಾರೆ. ಇದರಿಂದ ಕಾನೂನಿನ ಕುಣಿಕೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನಾದರೂ ಉಪಯೋಗ ಆಗುತ್ತಾ? ಯಾವ ಕಾರಣಕ್ಕಾಗಿ ಈ ಪತ್ರ ಬರೆದ್ರು? ಈ ಪತ್ರದಿಂದ ಅವರಿಗೆ ಆಗುವಂತ ಉಪಯೋಗ ಏನು? ಏನ್ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದಾರೆ? ಯಾವ ಪ್ರಶ್ನೆಗಳನ್ನ ಈ ಪತ್ರ ಹುಟ್ಟು ಹಾಕಿದೆ? ಇವರ ಗುರಿ ಏನು? ಏನಾಗುತ್ತೆ ಈ ಪತ್ರದಿಂದ? ಬೇಸಿಕಲಿ ಏನಾದರೂ ಒಂದು ಲೀಗಲ್ ರಿಲೀಫ್ ಅಂದ್ರೆ ಕಾನೂನಿನ ಸರಣಿ ಸಂಕಷ್ಟಗಳೇನು ಬರ್ತಾ ಇದೆಯಲ್ಲ, ಅದರಿಂದ ಏನಾದ್ರು ಒಂದಷ್ಟು ನಿರಾಳತೆ, ನಿರಮ್ಮಳತೆ ಇದರಿಂದ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರ ಪತ್ನಿ ಸ್ವತಃ ತಮ್ಮ ಸಹಿಯೊಂದಿಗೆ ಬರೆದಿರುವಂತ ಪತ್ರ ಯಾರಿಗೆ? ಮೂಡಾದ ಆಯುಕ್ತರಿಗೆ. ಏನಂತ ಬರೆದಿದ್ದಾರೆ? ನನ್ನ 3.16 ಎಕರೆ ಜಮೀನನ್ನ ಸ್ವಾಧೀನವನ್ನು ಮಾಡಿಕೊಳ್ಳದೆ ವಶಪಡಿಸಿಕೊಂಡಂತಹ ಹಿನ್ನೆಲೆಯಲ್ಲಿ ನನಗೆ ಪರಿಹಾರವಾಗಿ ಏನೋ 14 ಸೈಟ್ಗಳನ್ನ ಕೊಟ್ಟಿದ್ರಲ್ಲ, ಆ ಸೈಟ್ಗಳನ್ನ ವಾಪಸ್ ತಗೊಳ್ಳಿ, ಹಿಂದಕ್ಕೆ ಪಡೆಯಿರಿ ಅಂತ ಹೇಳಿ ಪತ್ರವನ್ನ ಬರೆದಿದ್ದಾರೆ. ಏನು ಈ ಪತ್ರದ ಗುರಿ, ಉದ್ದೇಶ ಏನು? ನೋಡಿ, ಎರಡು ಪತ್ರಗಳಿದೆ. ಒಂದು ಅವರ ಸಹಿ ಇರುವಂತಹ ಮೂಡ ಆಯುಕ್ತರಿಗೆ ಬರೆದಿರುವಂತಹ ಪತ್ರ. ಅದರಲ್ಲಿ ವಿಷಯ ಮಾತ್ರ ಇದೆ, ಏನ್ ಮಾಡಬೇಕು, ಏನಾಗಿತ್ತು ಮತ್ತು ಏನ್ ಮಾಡ್ಬೇಕೀಗ ನೀವು ಅನ್ನೋದನ್ನು ಅಷ್ಟೇ ಹೇಳಿದ್ದಾರೆ. ಮತ್ತೊಂದು ಪತ್ರ ಇದೆ, ಅದರಲ್ಲಿ ಅವರ ಸಹಿ ಇಲ್ಲ, ಆದರೆ ಅದು ಬಹಳ ಭಾವನಾತ್ಮಕವಾಗಿ ಬರೆದಿರುವಂತಹ ಪತ್ರ. ಈ ಎರಡೂ ಪತ್ರಗಳಿಂದ, ಮೂಡ ಆಯುಕ್ತರಿಗೆ ಬರೆದಿರುವಂತಹ ಪತ್ರ ಹಾಗೂ ಭಾವನಾತ್ಮಕವಾಗಿ ಮಾಧ್ಯಮಗಳಿಗೆ ಅಂತಲೇ ಬರೆದಿರುವಂತಹ ಒಂದು ಪತ್ರ, ಅಂದ್ರೆ ಜನರಿಗೆ ಒಂದು ಮೆಸೇಜ್ ಹೋಗ್ಲಿ ಅಂತ ಹೇಳಿ ಬರೆದಿರುವಂತಹ ಪತ್ರ, ಈ ಎರಡೂ ಪತ್ರಗಳಿಂದ ಏನಾದರೂ ಅವರಿಗೆ ಉಪಯೋಗ ಇದೆಯಾ? ಉಪಯೋಗ ಇದ್ರೆ ಯಾವ ರೀತಿ? ಏನಾದರೂ ಕಾನೂನಿನ ಸಂಕಷ್ಟದಿಂದ ಅವರಿಗೆ ರಿಲೀಫ್ ಸಿಗುತ್ತಾ? ಮತ್ತೆ ಯಾಕೆ ಬರೆದಿದ್ದಾರೆ ಈ ಪತ್ರ? ನಾ ಹೇಳ್ತೀನಿ ನಿಮಗೆ, ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ, ಏನಾದರೂ ಲೀಗಲ್ ರಿಲೀಫ್ ಸಿಗುತ್ತಾ? ಯಾವ್ದಾದ್ರೂ ಒಂದು ದೃಷ್ಟಿಯಿಂದ ಕಾನೂನಿನ ಕುಣಿಕೆಯಿಂದ ತಪ್ಪಿಸ್ಕೊಳ್ಬಹುದಾ? ನೋಡಿ, ಹಿಂದೆ ಸಿದ್ದರಾಮಯ್ಯವರು ಆ ಹ್ಯೂಬ್ಲೋ ವಾಚ್ ಪ್ರಕರಣ ಆಗಿತ್ತಲ್ಲ, ಆಗ ವಾಚನ್ನು ಅವರು ವಾಪಸ್ ಕೊಟ್ರು. ಯಾರಿಗೆ? ಯಾರು ಕೊಟ್ರು ಅವರಿಗಲ್ಲ, ಸಭಾಧ್ಯಕ್ಷರಿಗೆ ಕೊಟ್ಟು ಅವರ ಮೂಲಕ ಸರ್ಕಾರದ ವಶಕ್ಕೆ ಕೊಟ್ರು. ಈಗಲೂ ಸಚಿವ ಸಂಪುಟದ ಸಭಾಂಗಣದಲ್ಲಿ ಆ ವಾಚ್ ಇದೆ. ಆ ರೀತಿ ಮಾಡಿದ್ರು. ಬಟ್ ಈ ಪ್ರಕರಣ ಬೇರೆ, ಇದೀಗ ಭೂ ಹಗರಣದ ವ್ಯಾಪ್ತಿಗೆ ಬಂದಿದೆ.
ಹಾಗಿದ್ರೆ ಈಗ ವಾಪಸ್ ಕೊಟ್ರಲ್ಲ, ಅದರಿಂದ ಆಗೋ ಉಪಯೋಗ ಏನು? ಇದು ಮೋರ್ ಆಫ್ ಪೊಲಿಟಿಕಲ್, ಒಂದು ಭಾವನಾತ್ಮಕ ಸಂದೇಶವನ್ನ ಈ ಮೂಲಕ ರವಾನೆ ಮಾಡ್ತಿದ್ದಾರೆ. ನೋಡಿ, ಸೈಟ್ ವಾಪಸ್ ಕೊಟ್ಟರು ಅಂದ ಕೂಡಲೇ ಅದರಿಂದ ಅವರಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ದೊಡ್ಡ ರಿಲೀಫ್ ಸಿಗೋದಿಲ್ಲ. ಯಾಕಂದ್ರೆ ಈಗಾಗಲೇ ಅವರ ಮೇಲೆ ಆಪಾದನೆಗಳು ಬಂದು ಆ ಆಪಾದನೆಗಳ ಹಿನ್ನೆಲೆಯಲ್ಲಿ FIR ಅನ್ನ ದಾಖಲಿಸಿ ವಿಚಾರಣೆಯನ್ನ ಆರಂಭಿಸಿದ್ದಾರೆ. ಸೊ ಎಲ್ಲವೂ ಕೂಡ ಈಗ ದಾಖಲಾಗಿದೆ. ವಾಪಸ್ ಕೊಟ್ಟರು ಅಂತ ಕೂಡಲೇ ಅದರಿಂದ ಬಹಳ ದೊಡ್ಡ ಬದಲಾವಣೆ ಏನೂ ಆಗೋದಿಲ್ಲ ಲೀಗಲಿ. ಯಾಕಂದ್ರೆ ನಾ ಹೇಳಿದೆ ನಿಮಗೆ, ಇದು ಉಡುಗೊರೆ ಬಂದ ವಾಚ್ ಅಂತ ಹೇಳಿ ವಾಪಸ್ ಕೊಟ್ಟು ಸರ್ಕಾರದ ಸಚಿವ ಸಂಪುಟದ ಸಭಾಂಗಣದಲ್ಲಿ ಇಟ್ಟರಲ್ಲ, ಹಂಗಲ್ಲ ಇದು. ಇದು ಭೂ ಹಗರಣದ ವ್ಯಾಪ್ತಿಗೆ ಬಂದಿದೆ. ಮತ್ತು ಬಹಳ ಮುಖ್ಯವಾಗಿ ಏನಾಗ್ತಾ ಇದೆ, ಇದು 17A ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ, ಅದರ ಅಡಿಯಲ್ಲಿ ತನಿಖೆ ಆಗ್ತಾ ಇದೆ ಈಗ. ಆ ದೃಷ್ಟಿಯಿಂದ ನೋಡೋದಾದ್ರೆ ಇವರು ರಾಜಕೀಯವಾಗಿ ಈಗ ಏನ್ ಮಾತಾಡ್ಕೋತಾರೆ ನೋಡಪ್ಪ, 14 ಸೈಟು ವಾಪಸ್ ಕೊಟ್ಟಾಯ್ತು, ಇನ್ನು ಏನಾಗ್ಬೇಕು ಇವರಿಗೆ ಅಂತ ಹೇಳಿ ಅವರ ಬಗ್ಗೆ ಸಿಂಪತಿ ಹೊಂದಿರುವಂತ ಕೆಲವರಾದರೂ ಮಾತನಾಡಿಕೊಳ್ಳುವಂತ ಒಂದು ಅವಕಾಶ ಇದರಿಂದ. ಆರಂಭದಿಂದಲೂ ಬಹಳ ಜನ ಹೇಳ್ತಾ ಇದ್ರು, ಆ 14 ಸೈಟ್ ವಾಪಸ್ ಕೊಟ್ಬಿಡುವುದಲ್ಲ ಇವರು, ಯಾಕೆ ಇನ್ನು ಇಟ್ಕೊಂಡಿದ್ದಾರೆ ಅಂತ. ಇಲ್ಲಿಯವರೆಗೂ ಯಾಕೆ ಕೊಟ್ಟಿರಲಿಲ್ಲ ಅಂದ್ರೆ, ಒಂದ್ ವೇಳೆ ಕೊಟ್ರೆ, ವಾಪಸ್ ಕೊಟ್ಬಿಟ್ರೆ ಒಂದ್ ರೀತಿ ಅದು ತಪ್ಪೊಪ್ಪಿಗೆ ಆಗ್ಬಿಡುತ್ತೆ ಅನ್ನುವ ಕಾರಣಕ್ಕಾಗಿ ಕೊಟ್ಟಿರಲಿಲ್ಲ. ಈಗ ಯಾಕೆ ಕೊಟ್ರು ಅಂದ್ರೆ, ಈಗ ಒಂದು ರಾಜಕೀಯ ಸಂದೇಶ, ಎರಡನೆಯದ್ದು ಈಗ ಮತ್ತೊಂದು ಮಾಹಿತಿ ಬರ್ತಾ ಇದೆ, ED raid ಆಗಬಹುದು ಈಗ ಕೇಳಿ ಬರ್ತಿರುವಂತ ಮಾಹಿತಿ. ಹೈಕೋರ್ಟ್ CBIಗೂ ಈ ಪ್ರಕರಣವನ್ನ ವರ್ಗಾಯಿಸಬಹುದು. ಈ ಎಲ್ಲ ಮಾತುಗಳು ಕೇಳಿ ಬರ್ತಿರೋದ್ರಿಂದ ಮುನ್ನೆಚ್ಚರಿಕೆಯ ಕ್ರಮವಾಗಿ ಈ ಒಂದು ಹೆಜ್ಜೆಯನ್ನ ಮುಂದಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರ ಪತ್ನಿ ಒಂದು ಸಂದೇಶವನ್ನ ಹಾಗೂ ತಮ್ಮ ಪತಿಗೆ ಒಂದು ರೀತಿ ಇದು ಗುರಾಣಿ ಹಿಡಿದಾಗೆ, ನೋಡಪ್ಪ ಅದೇನಿದ್ರು ನಂದು, ನನಗೆ ಬಂದಿತ್ತು, ನಾನು ವಾಪಸ್ ಕೊಟ್ಟಿದ್ದೇನೆ, ಅವ್ರ ಪಾತ್ರ ಏನೂ ಇಲ್ಲ. ಅದೇ ಕಾರಣಕ್ಕಾಗಿ ನೋಡಿ, ಎಲ್ಲೂ ಕೂಡ ಇದರಲ್ಲಿ ಸಿದ್ದರಾಮಯ್ಯನವ್ರನ್ನ ಅವ್ರು ಉಲ್ಲೇಖಿಸಕ್ಕೆ ಹೋಗಿಲ್ಲ, ಅವರ ಹೆಸರಿನ ಜೊತೆ ಉಲ್ಲೇಖಿಸಿಲ್ಲ. ಮತ್ತೆ ಹೇಳ್ತಾರೆ ಅವರು, ನಾನು ನನ್ನ ಪತಿಯವರಾದ ಸಿದ್ದರಾಮಯ್ಯನವರ ಬಳಿ ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ, ಮಗನ ಹತ್ರ ಚರ್ಚೆ ಮಾಡಿಲ್ಲ ಅಂತ ಪರ್ಟಿಕ್ಯುಲರ್ ಆಗಿ ಬರ್ದಿದ್ದಾರೆ ಅವರು, ಸ್ಪಷ್ಟವಾಗಿ ಬರೆದಿದ್ದಾರೆ. ಸೊ ಆ ಮೂಲಕ ಈಗ ವಾಪಸ್ ಕೊಡ್ತಿರೋದಕ್ಕೂ ಸಿದ್ದರಾಮಯ್ಯನವರಿಗೂ ಯಾವುದೇ ಸಂಬಂಧ ಇಲ್ಲ. ನನಗೆ ಪರಿಹಾರ ರೂಪವಾಗಿ ಕೊಟ್ಟಿದ್ರು, ನಾನು ವಾಪಸ್ ಕೊಟ್ಟಿದ್ದೀನಿ, ಇಷ್ಟಕ್ಕೆ ಸೀಮಿತ ಇದು, ಇಷ್ಟೇ ಆಗೋದು. ಇದರಿಂದ ಯಾವುದೇ ಲೀಗಲ್ ರಿಲೀಫ್ ಅವ್ರಿಗೆ ಸಿಗೋದಿಲ್ಲ. ಏನು ಹೆಚ್ಚಂದ್ರೆ ನಾ ಎಲ್ಲ ವಾಪಸ್ ಕೊಟ್ಟಾಯ್ತು ಅಂತ ಹೇಳ್ಬೋದು. ಅವ್ರು ವಿಚಾರಣೆ ಕರೆದಾಗ ಏನೇ ಕೇಳಿದ್ರು ಕೂಡ ಮೂಡಾದವ್ರು ಕೊಟ್ಟಿದ್ರು, ನಾವು ವಾಪಸ್ ಕೊಟ್ಟಾಯ್ತು, ಇಷ್ಟನ್ನು ಹೇಳಲಿಕ್ಕೆ ಅವರಿಗೊಂದು ಈಗ ಒಂದು ಬೇಸನ್ನ ರೆಡಿ ಮಾಡ್ಕೊಂಡಾಗಾಯ್ತು.
ಅಷ್ಟರ ಮಟ್ಟಿಗೆ ಇದು ನಾ ಹೇಳಿದಾಗೆ ಬಹುತೇಕ ರಾಜಕೀಯ ಕಾರಣಕ್ಕೆ ಈ ಪತ್ರ ಉಪಯೋಗ ಆಗುತ್ತೆ ಬಿಟ್ರೆ ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ದೊಡ್ಡ ಮಟ್ಟದ ಪ್ರಯೋಜನ ಈ ಪತ್ರದಿಂದ ಆಗಲಿಕ್ಕಿಲ್ಲ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರ ಈ ಪತ್ರದಿಂದ, ಸೈಟ್ಗಳನ್ನ ಹಿಂದಿರುಗಿಸುವ ನಿರ್ಧಾರದಿಂದ ಸಿದ್ದರಾಮಯ್ಯನವರಿಗೆ ದೊಡ್ಡ ರಿಲೀಫ್ ಸಿಗ್ಬೋದಾ? ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳುವಲ್ಲಿ ಸಫಲರಾಗ್ಬೋದಾ? ಯಾವ ರೀತಿ ಇದು ಉಪಯೋಗ ಆಗ್ಬೋದು ಅಂತ ನೀವು ಭಾವಿಸ್ತೀರಿ? ಇದು ರಾಜಕೀಯ ಕಾರಣದಿಂದ ತೆಗೆದುಕೊಂಡಿರುವಂತ ನಿರ್ಧಾರ ಅಂತ ಭಾವಿಸ್ತೀರಾ, ಅಥವಾ ಕಾನೂನಲ್ಲಿ ಒಂದಷ್ಟಾದ್ರೂ ರಿಲೀಫ್ ಸಿಗ್ಲಿ ಅನ್ನುವ ಕಾರಣಕ್ಕಾಗಿ ತೆಗೆದುಕೊಂಡಿರುವಂತ ನಿರ್ಧಾರ ಅಂತ ಭಾವಿಸ್ತೀರಾ, ಅಥವಾ ಶ್ರೀಮತಿ ಪಾರ್ವತಿ ಅವರೇ ಹೇಳಿದ ಹಾಗೆ ಆರಂಭದಲ್ಲೇ ಕೊಡಬೇಕು ಅಂತ ಇದ್ರು, ಆದ್ರೆ ಹಿತೈಷಿಗಳು ಬೇಡ ಅಂತಿದ್ರಿಂದ ಕೊಡ್ಲಿಲ್ಲ, ತಪ್ಪೊಪ್ಪಿಗೆ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಕೊಡ್ಲಿಲ್ಲ, ಈಗ ಅನಿವಾರ್ಯವಾಗಿ ಸೈಟ್ಗಳನ್ನ ಹಿಂದಿರುಗಿಸ್ತಾ ಇದ್ದಾರೆ ಅಂತ ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.